ದಕ್ಷಿಣ ಆಫ್ರಿಕಾ ವಿರುದ್ಧದ 3 ಏಕದಿನ ಪಂದ್ಯಗಳ ಸರಣಿಯಲ್ಲಿ ದಕ್ಷಿಣ ಆಫ್ರಿಕಾ 1 ಬಾರಿ, ಟೀಂ ಇಂಡಿಯಾ 2 ಬಾರಿ ಗೆದ್ದು ಟೆಸ್ಟ್ ಸರಣಿಯ ಗೆಲುವಿಗೆ ಕಾರಣವಾಗಿದೆ. ಈ ಸರಣಿಯಲ್ಲಿ ವಿರಾಟ್ ಕೊಹ್ಲಿ ಅದ್ಭುತ ಬ್ಯಾಟಿಂಗ್ ಪ್ರದರ್ಶನ ನೀಡಿ 2 ಶತಕಗಳ ಸೇರಿದಂತೆ ಒಟ್ಟು 300ಕ್ಕೂ ಹೆಚ್ಚು ರನ್ಗಳನ್ನು ಗಳಿಸಿದ್ರು. ಇದರಿಂದ ಅವರನ್ನ ಸರಣಿ ಶ್ರೇಷ್ಠ ಆಟಗಾರ, ಪ್ಲೇಯರ್ ಆಫ್ the series ಎಂದು ಘೋಷಿಸಲಾಯಿತು. ಈ ಸಾಧನೆಯ ಮೂಲಕ ವಿರಾಟ್ ಕೊಹ್ಲಿ ಮತ್ತೊಂದು ವಿಶ್ವ ದಾಖಲೆ ನಿರ್ಮಿಸಿದ್ದಾರೆ. ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ಬಾರಿ ಸರಣಿ ಶ್ರೇಷ್ಠ ಪ್ರಶಸ್ತಿ ಗೆದ್ದ ಕ್ರಿಕೆಟಿಗ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದ್ದಾರೆ. ಒಟ್ಟು 22 ಬಾರಿ ಸರಣಿ ಶ್ರೇಷ್ಠ ಪ್ರಶಸ್ತಿ ಪಡೆದಿದ್ದಾರೆ. ಇದು Cricket ಇತಿಹಾಸದಲ್ಲಿ ಯಾರೂ ಸಾಧಿಸದ ದಾಖಲೆಯಾಗಿದೆ. ರಾಂಚಿಯಲ್ಲಿ ಕೊಹ್ಲಿ 135 ರನ್ ಸಿಡಿಸಿದ್ರೆ ರಾಯ್ಪುರದಲ್ಲಿ 102 ರನ್ ಗಳಿಸಿದ್ರು. ಅಂತಿಮ ಪಂದ್ಯದಲ್ಲೂ 65 ರನ್ ಗಳಿಸಿ ಭಾರತಕ್ಕೆ ಗೆಲುವು ತಂದುಕೊಟ್ರು. ಭಾರತ ಮೊದಲ ಮತ್ತು ಕೊನೆಯ ಪಂದ್ಯಗಳನ್ನ ಗೆದ್ರು ಎರಡನೇ ಪಂದ್ಯದಲ್ಲಿ ಮಾತ್ರ ಸೋಲು ಕಂಡಿತು. ವಿರಾಟ್ ಕೊಹ್ಲಿ ಒಟ್ಟು 556 ಅಂತಾರಾಷ್ಟ್ರೀಯ ಪಂದ್ಯಗಳಲ್ಲಿ 22 ಬಾರಿ ಸರಣಿ ಶ್ರೇಷ್ಠ ಆಟಗಾರರಾಗಿದ್ದಾರೆ. ಟೆಸ್ಟ್ ಅಲ್ಲಿ 3 ಬಾರಿ, ಏಕದಿನದಲ್ಲಿ 12 ಬಾರಿ, T20ಯಲ್ಲಿ 7 ಬಾರಿ. ಈ ಅಂಕಿಗಳು ಕೊಹ್ಲಿಯನ್ನ ಅಗ್ರಸ್ಥಾನದಲ್ಲಿ ನಿಲ್ಲಿಸ್ತವೆ. ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ಸರಣಿ ಶ್ರೇಷ್ಠ ಪ್ರಶಸ್ತಿ ಪಡೆದವರ ಬಗ್ಗೆ ತಿಳಿಯೋದಾದ್ರೆ ಮೊದಲ ಸ್ಥಾನದಲ್ಲಿ ವಿರಾಟ್ ಕೊಹ್ಲಿ 22 ಬಾರಿ, 556 ಪಂದ್ಯಗಳು, ಟೆಸ್ಟ್ನಲ್ಲಿ 3, ODIನಲ್ಲಿ 12, T20ಯಲ್ಲಿ 7. Sachin Tendulkar ಎರಡನೇ ಸ್ಥಾನವನ್ನ ಪಡಿತಾರೆ, 20 ಬಾರಿ, ಒಟ್ಟು 664 ಪಂದ್ಯಗಳು, ಟೆಸ್ಟ್ನಲ್ಲಿ 5, ODIನಲ್ಲಿ 15. ಮೂರನೇ ಸ್ಥಾನದಲ್ಲಿ Shakib Al Hasan 12 ಬಾರಿ, 447 ಪಂದ್ಯಗಳು, ಟೆಸ್ಟ್ನಲ್ಲಿ 5, ODIನಲ್ಲಿ 7, T20ಯಲ್ಲಿ 7 ಬಾರಿ. ನಾಲ್ಕನೇ ಸ್ಥಾನದಲ್ಲಿ Jacques Kallis 15 ಬಾರಿ, 519 ಪಂದ್ಯಗಳು, ಟೆಸ್ಟ್ನಲ್ಲಿ 9, ODIನಲ್ಲಿ 6. ಐದನೇ ಸ್ಥಾನದಲ್ಲಿ ಡೇವಿಡ್ ವಾರ್ನರ್ 13 ಬಾರಿ. ಆರನೇ ಸ್ಥಾನದಲ್ಲಿ ರವಿಚಂದ್ರನ್ ಅಶ್ವಿನ್ 12 ಬಾರಿ, 287 ಪಂದ್ಯಗಳು, ಟೆಸ್ಟ್ 11, T20 1. Chris Gayle ಕೂಡ 12 ಬಾರಿ, ಆದ್ರೆ 483 ಪಂದ್ಯಗಳನ್ನ ಆಟ ಆಡಿದ್ದಾರೆ. ಒಟ್ನಲ್ಲಿ ಕೊಹ್ಲಿಯ ಮಿಂಚಿನ ಆಟ ಭಾರತಕ್ಕೆ ಸರಣಿ ಗೆಲುವು ತಂದುಕೊಟ್ಟದ್ದು ಮಾತ್ರವಲ್ಲ, ಅವರನ್ನ ವಿಶ್ವ ಕ್ರಿಕೆಟ್ನಲ್ಲಿ ಅಗ್ರಸ್ಥಾನಕ್ಕೆ ನಿಲ್ಲಿಸುವಂತೆ ಮಾಡಿದೆ.